ಆಗಿದ್ದಾರೆ. ಡಾಕ್ಟರ್ಸ್ ಹೇಳ್ತಾ ಇರ್ಬೋದು, ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಿನ್ನ ಕತಿ ಮುಗೀತು ಅಂತ ಹೇಳಿ. ಮಗುವೇ, ಭಯ ಪಡಬೇಡ. ನಿನ್ನನ್ನ ಬದುಕಿಸಲೇಬೇಕನ್ನೋ ಉದ್ದೇಶ ದೇವರಿಗಿದೆ. ನಿನ್ನನ್ನ ಎದ್ದೊಳಿಸಲೇಬೇಕನ್ನೋ ಉದ್ದೇಶ ದೇವರಿಗಿದೆ. ಯಾಕೆ ನಿಮ್ಗೆ ಗೊತ್ತಿಲ್ವಾ? ಬೈಬಲ್ನಲ್ಲಿ ಸತ್ತಂತವ್ರು ಕೂಡ ಎದ್ದಿದ್ದು ಎಷ್ಟೋ ಉದಾಹರಣೆಗಳು ನೋಡ್ತಾ ಇರ್ತೀವಿ ಕೆಲವೊಂದು ಸಾರಿ. ಬೈಬಲ್ ವಾಕ್ಯದಲ್ಲಿ ಲಾಜರ್ನು ಕೂಡ ಸತ್ತು ಮೂರು ದಿವಸಗಳಾಗಿತ್ತು. ಅಕಾರ್ಡಿಂಗ್ ಟು ಸೈನ್ಸ್, ಸೈಂಟಿಫಿಕಲಿ ದೇಹ ತನ್ನ ಎಲ್ಲ ಶಕ್ತಿಯನ್ನ ಕಳೆದುಕೊಂಡಿತ್ತು. ಯಾವಾಗ ಅದರ ಶಕ್ತಿ ಕಳೆದುಕೊಂಡಿತ್ತೋ, ಎಲ್ಲ ದೇಹದ ಅಂಗಾಂಗಗಳು ಸತ್ತು ಹೋಗಿದ್ವು. ಯಾವಾಗ ದೇವರ ಸ್ವರ ಆ ಶರೀರ ಕೇಳಿತೋ, ಆವತ್ತಿನ ದಿವಸ ಸತ್ತು ಮೂರು ದಿವಸಗಳಾದ ನಂತರ ಪುನಃ ಒಂದು ಶಕ್ತಿ ಆ ವ್ಯಕ್ತಿಗೆ ಬಂತು. ಪರಿಸ್ಥಿತಿಗಳು ಸತ್ತು ಹೋಗಿರಬಹುದು, ಡಾಕ್ಟರ್ಸ್ ಕೈ ಬಿಟ್ಟಿರಬಹುದು, ಸ್ನೇಹಿತರು ಕೈ ಬಿಟ್ಟಿರಬಹುದು, ನೀವು ಅಂದುಕೊಂಡಿರಬಹುದು ನಾನು ಸಾಯುವುದು ಒಂದೇ ಗತಿ ಅಂತ ಹೇಳಿ. ಮಗಳೇ, ಹೆದರಬೇಡ. ನಿನ್ನನ್ನು ರಕ್ಷಿಸಬೇಕಂತ ಹೇಳು, ನಿನ್ನನ್ನು ಉದ್ಧರಿಸಬೇಕಂತ ಹೇಳಿ ದೇವರು ಬಂದದ್ದು ನಿಜ. ನಿನ್ನನ್ನು ಅನಾಥವಾಗಿ ಬಿಡುವಂತ ದೇವರು ದೇವರಲ್ಲ. ಬೈಬಲ್ ವಾಕ್ಯದಲ್ಲಿ ಹೇಳ್ತಾರೆ, ಏನ್ ಗೊತ್ತಾ? ಹೆತ್ತ ತಾಯಿ ನಿನ್ನನ್ನು ಮರೆತರು ಮರೆಯಬಹುದು, ಆದರೆ ನಾನು ನಿನ್ನನ್ನ ಎಂದಿಗೂ ಮರೆಯುವುದಿಲ್ಲ.